Hi friends, good morning. ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ, ಸೊ ಕೊನೆವರೆಗೂ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ರುಟೀನ್ ಆ್ಯಂಡ್ ನೆಕ್ಸ್ಟು ನಾನು ಮನೆಗೆ ಒಂದು ವಸ್ತುನ ಪರ್ಚೇಸ್ ಮಾಡಿದೆ, ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಹೇಳ್ತಾ ಇದ್ದೀನಿ. ಹಾಗೆ ಮನೇಲಿ ಕೊಬ್ಬರಿ ಜಾಸ್ತಿ ಇತ್ತು, ನಾನು ಹೇಳಿದೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದು ಕೊಬ್ಬರಿ ತುಂಬಾ ಇತ್ತು. ಸೊ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಅದನ್ನು ಚೆನ್ನಾಗಿ ಅಂದರೆ ಇದು ಕೈಯಲ್ಲೇ ತುರುವುದಿದೆ, ಸೊ ಅದನ್ನು ಚೆನ್ನಾಗಿ ಯೂಸ್ ಮಾಡಿ ನೀಟಾಗಿ ಕುತ್ಕೊಂಡು ಹಾಲಲ್ಲಿ ಕುತ್ಕೊಂಡು ಟಿವಿ ನೋಡ್ತಾ ಹತ್ತತ್ರ ಒಂದು ಅರ್ಧ ಗಂಟೆ ಆಯಿತು. ಒಂದು ಸುಮಾರು ಒಂದು 4 ಕೊಬ್ಬರಿ, ಅಂದರೆ ಪೀಸಸ್ ಲೆಕ್ಕ ಹಾಕಿದ್ರೆ 8 ಪೀಸಸ್ ಆಗುತ್ತೆ. ಸೊ ಅಷ್ಟು ಕೊಬ್ಬರಿಯನ್ನು ನೀಟಾಗಿ ತುರಿಬಿಟ್ಟು ನಾನು ಫ್ರೀಝರಲ್ಲಿಟ್ಟರೆ ತುಂಬಾ ಒಂದು 4 ತಿಂಗಳಾದ್ರೂ ನಮಗೆ ಕೆಡದೇ ಇರುತ್ತೆ ಅಂತ ನೋಡಿದೆ. ಸೊ ಅದಕ್ಕೋಸ್ಕರನೇ ಫ್ರೀಝರಲ್ಲಿ ಎತ್ತಿಟ್ಬಿಡೋಣ ಅಂತ ಎತ್ತಿಡ್ತಾ ಇದ್ದೀನಿ. ನಾರ್ಮಲ್ ಫ್ರಿಜ್ಜಲ್ಲಿಟ್ಟರೆ ಒಂದು ವಾರಕ್ಕೆಲ್ಲ ಕೆಟ್ಟೋಗುತ್ತೆ. ಸೊ ಫ್ರೀಝರಲ್ಲಿ ನಾವಿಟ್ಟರೆ ಖಂಡಿತವಾಗ್ಲೂ ಒಂದು 4 ತಿಂಗಳಾದ್ರೂ ಇಟ್ಟು ಯೂಸ್ ಮಾಡ್ಬೋದು. ಬಟ್ ನಮ್ಮ ಮನೇಲಿ ಹೇಗೂ ಒಂದು ತಿಂಗಳೊಳಗಡೆ ಖಾಲಿ ಮಾಡ್ತೀನಿ. ಸೊ ಅದಕ್ಕೇ ಎಲ್ಲ ಫ್ರೀಝರಲ್ಲಿ ಇಡೋಣ ಅಂತ ಹೇಳಿ ಎತ್ತಿಡ್ತಾ ಇದ್ದೀನಿ. ಯಾಕಂದರೆ ತುಂಬ ಕಷ್ಟಪಟ್ಟು ತುರಿಬಿರ್ತೀವಿ ಅಲ್ವಾ. ಫ್ರೆಂಡ್ಸ್, ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಹೇಳಬೇಕಿತ್ತು. ಹೊಸದೊಂದು ಬೆಡ್ಡನ್ನು ಪರ್ಚೇಸ್ ಮಾಡಿದ್ವಿ. ಸೊ ಇದು ಬಂದು ನಾನು ತೊಗೊಂಡಿದ್ದು ಅಡ್ರೆಸ್ಸು ಎಲ್ಲನೂ ನಾನು ನಿಮಗೆ ಡೀಟೇಲ್ಸಾಗಿ ಹೇಳ್ತೀನಿ. ಸೊ ಈ ಬೆಡ್ ಹೆಸರು ಬಂದು ಈ ಸ್ಲೀಪ್ ಅಂತ. ಇದು ಟೋಟಲಾಗೆ ಹೇಳಬೇಕು ಅಂದರೆ 10 ಇಂಚಿದೆ ನೋಡಿ, 10 ಇಂಚ್ ಇರೋದಿದು. ಸೊ ಈ ಸ್ಲೀಪ್ ಅಂತ ಹೇಳಿ ಇದಕ್ಕೆ ನಮಗೆ ಏನೇನು ಬೆನಿಫಿಟ್ ಇದೆ ಅನ್ನೋದನ್ನು ಹೇಳ್ತೀನಿ. ಹೊಸದಾಗಿ ನಿನ್ನೆ ತಂದಿದ್ದಿದ್ದು, ಅಂದರೆ ನವೆಂಬರ್ 19ನೇ ತಾರೀಕು ತಂದಿದ್ದು. ಸೊ ಇದನ್ನು ನಾನು ನಮ್ಮ ನಿಯರ್ ಬೈ, ಯಲಹಂಕ ನಿಯರ್ ಬೈಯೇ ತೊಗೊಂಡಿದ್ದು. ಸೊ ಇದು ಟೋಟಲಾಗಿ 10 ಇಂಚ್ ಬರುತ್ತೆ. ಇದನ್ನು ಎರಡು ಸೈಡು ಯೂಸ್ ಮಾಡ್ಬೋದು. ಕೆಳಗಡೆ ಭಾಗದಲ್ಲಿ ನಮಗೆ ಬ್ಯಾಕ್ ಪೇನ್ ಇತ್ತು ಅಂದರೆ ಒಂದು ಸ್ವಲ್ಪ ಇದು ಗಟ್ಟಿ ಇದೆ ಕೆಳಗಡೆ, ಸೊ ಅದನ್ನು ಯೂಸ್ ಮಾಡ್ಬೋದು. ಇದು ಸಾಫ್ಟಾಗಿರೋದ್ರಿಂದ ಇದನ್ನು ಯೂಸ್ ಮಾಡ್ಬೋದು. ಇದು ಬಂದು ಸ್ಪ್ರಿಂಗ್ mattress ಅಲ್ಲ. ನಾನು ಸ್ಪ್ರಿಂಗ್ mattress ಹೋದ ವರ್ಷ 2022 ಜಾನ್ವರಿಯಲ್ಲಿ ಬೈ ಮಾಡಿದ್ದೆ. ಅದು ಒಂದು ಸ್ವಲ್ಪ ಯಾಕೋ ಪ್ರಾಬ್ಲಮ್ ಇತ್ತು ಅಂತ ಹೇಳಿ ಅದನ್ನು ವಾಪಸ್ ಕೊಟ್ಟು ಇದನ್ನು ತೊಗೊಂಡು ಬಂದ್ವಿ. ಇದು ದೀಪಾವಳಿಗೆ ಸ್ಕೀಮ್ ಇದೆ ಅಂತ ಹೇಳಿದ್ರು. ಅಂದರೆ ಇದು 50% ಆಫಲ್ಲಿ ಸಿಕ್ಕಿದೆ. ಮತ್ತು ನಮಗೆ ಲಕ್ಕಿ ಕೂಪನ್ ಆಗಿ ಪಿಲ್ಲೋಸ್ ಆದರೂ ಬರ್ಬೋದು, ನೆಕ್ಸ್ಟ್ ಯಾವುದಾದ್ರೂ ಗಿಫ್ಟ್ ಆದರೂ ಇದಕ್ಕೆ ನಮಗೆ ಬರ್ಬೋದು. ಅಂದರೆ ಇದು 10 ಇಂಚು ಮತ್ತು ಇದು ಟೋಟಲ್ ಆಗಿ ಬಂದು 78 60 ಬರುತ್ತೆ. 78ಕ್ಕೆ 60 ಬರುತ್ತೆ ಇದು ಟೋಟಲ್ ಆಗಿರೋ ಅಂಥ ಡೈಮೆನ್ಷನ್ನು. ಕ್ವೀನ್ ಸೈಜ್ ಬೆಡ್ ಇದು. ಸೊ ಜಾಸ್ತಿನ ರೇಟು ಅಂದರೆ ಆ್ಯಕ್ಚುಲಿ ಫುಲ್ ಪ್ರೈಸ್ ಕೊಟ್ಟಿದ್ರೆ ಇದು ಜಾಸ್ತಿನೇ. ನಾನು ಎಲ್ಲ ಗೂಗಲ್ ಮಾಡಿದ್ದೀನಿ, ರೇಟ್ ಇದೆ, ಬೆಡ್ಸ್ ಎಲ್ಲ ರೇಟ್ ಇದೆ. ಬಟ್ ಇದರಲ್ಲೆಲ್ಲನೂ ನಮಗೆ ಒಳ್ಳೆಯ mattress ಇದು. ಇದ್ರದ್ದೆಲ್ಲ ಡೀಟೇಲ್ಸ್ ನಾನು ಹೇಳ್ತೀನಿ ಏನೇನು ಬಂದಿದೆ ಇದಕ್ಕೆ ಅಂತ. ಸೊ ಇದಕ್ಕೆ ಬಂದು 5 ಇಯರ್ಸ್ ವ್ಯಾರಂಟಿ ಕೊಟ್ಟಿದ್ದಾರೆ ಈ ಸ್ಲೀಪ್ ಲಕ್ಸುರಿ mattress ಅಂತ ಹೇಳಿ. ಟೋಟಲ್ ಆಗಿ ನಮಗಿದು ಫುಲ್ಲಾಗೆ ಕಂಪ್ನಿ ಕಡೆಯಿಂದ 5 ವರ್ಷದಲ್ಲಿ ಏನಾದರೂ ಒಂದು ವೇಳೆ ಫುಲ್ಲಾಗೆ ಪ್ರೆಸ್ ಆಗೋಯ್ತು ಅಂತಂದರೆ ನಮಗೆ ಇದು ಫುಲ್ಲಾಗೆ ಹೊಸದಾಗಿ ಕೊಡ್ತಾರೆ. ರೆಡಿ ಮಾಡೇನಿಲ್ಲ, ಹೊಸದಾಗಿ ಕೊಡ್ತಾರೆ. ಸೊ ಎರಡು ಕಡೆನೂ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ನಾನು ತರವಾಗಿ ವೀಡಿಯೋ ಮಾಡಬೇಕಾಗಿತ್ತು. ಸೊ ಇದನ್ನು ತೊಗೊಂಡು ಬರೋ ಬ್ಯುಸಿಯಲ್ಲಿದ್ದೆ ನಾನು. ಸೊ ನೈಟ್ ಆಗಿಬಿಟ್ಟಿತ್ತು, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಫುಲ್ಲಾಗಿ ಸರ್ಟಿಫೈಡ್ ಕಂಪ್ನಿ ಇದು. ಸೊ ನಾವು ಒಂದು ವೇಳೆ ನಮಗೆ ಇದು ಪ್ರಾಬ್ಲಮ್ ಆಯಿತು ಅಂದರೆ ನಾವು ಇದಕ್ಕೆ ಕಾಲ್ ಮಾಡಿ ಹೇಳ್ಬೋದು. ಇಲ್ಲಾಂದರೆ ಎಲ್ಲ ಅಂಗಡಿಯಲ್ಲಿ ನಾವು ತೊಗೊಂಡಿದ್ದೀವಿ, ಆ ವಾರಂಟಿ ಕಾರ್ಡ್ ಎತ್ಕೊಂಡು ಹೇಳಿದ್ರೆ ಅವ್ರು ಬಂದು ನಮಗೆ ಮನೆಗೇ ಹೊಸದಾಗಿರೋದನ್ನ ತಂದು ಕೊಡ್ತಾರೆ. ಸೊ ತುಂಬ ದೊಡ್ಡದಾಗಿದೆ. ನಾವು ತೊಗೊಂಡಿದ್ದು ಆ್ಯಕ್ಚುಲಿ ಅದು 8 ಇಂಚಸ್ ಅಂತ ಅನ್ಸುತ್ತೆ. ಇದು ಬಂದು 10 ಇದೆ, ಟೋಟಲಾಗಿ ದೊಡ್ಡದಾಗಿದೆ ಇದು. ಸೊ ಚೆನ್ನಾಗಿದೆ, ಸಾಫ್ಟಾಗಿದೆ, ಒಂದು ಒಳ್ಳೆಯ ಫಿನಿಶಿಂಗ್ ಇದೆ. ಮತ್ತು ಇದನ್ನು ತೊಗೊಂಡಿದ್ದಕ್ಕೆ ನಮ್ಗೆ ಆಫರಾಗಿ ಏನು ಕೊಟ್ರಪ್ಪ ಅಂತಂದರೆ ಇನ್ನೊಂದು ಬೆಡ್ ಫ್ರೀಯಾಗಿ ಕೊಟ್ಟಿದ್ದಾರೆ, ಸಿಂಗಲ್ಲು. ಇದು ಅಲ್ಲಿ ಏನು ನಂಬರ್ ಏನಿದೆ ಆ ಸ್ಕೀಮಲ್ಲಿ ಆ ನಂಬರ್ ಒಳಗಡೆ ಬರಬೇಕು. ಸೊ ನಮಗೆ ಬಂತು 25 ನಂಬರ್ ಒಳಗಡೆ ನಾವು ತೊಗೊಂಡಿರೋದ್ರಿಂದ ಇದು ನಂಬರ್ 25 ಇದು, ಅಂದರೆ ಆಫರ್ ಇರೋ ಸ್ಕೀಮಲ್ಲಿ. ಸೊ ಇದಕ್ಕೆ ನನಗೆ ಬಂದು ಒಂದು ಬೆಡ್ ಫ್ರೀ ಅಂತ ಹೇಳಿ ಬೆಡ್ ಕೊಟ್ಟರು. ಸೊ ಕೆಲವ್ರಿಗೆ 2 ಪಿಲ್ಲೋ ಕೊಡ್ತಾರಂತೆ, ನಮಗೆ ಬಂದು ಈ ಬೆಡ್ ಕೊಟ್ಟರು. ಸೊ ಈ ಬೆಡ್ ಬಂದು ಇದೂ ಈ ಸ್ಲೀಪ್ ಅವ್ರದ್ದೇನೆ. ಇದೇನು ನಾನು ಈ ಬೆಡ್ ತೊಗೊಂಡಿದ್ದೀನಿ ಈ ಕಡೆದು, ಅದು ದೊಡ್ಡದು, ಅದರದ್ದು ಬ್ರ್ಯಾಂಡೇನೆ ಇದು ಕೂಡ. ಸೊ ಈ ಸ್ಲೀಪ್ ಅಂತ ಹೇಳಿ ಇದು 7000 ಆಗುತ್ತೆ ಅಂತ ಹೇಳಿದ್ರು. ಸೊ ಇದು ಜಾಸ್ತಿ ತೂಕ ಇಲ್ಲ, 7000 ಆಗುತ್ತೆ. ನೀವು ಒಂದು ವೇಳೆ ನೀವು ತೊಗೊಂಡ್ರೇ ಇದು 7000 ಆಗುತ್ತೆ ಅಂತ ಹೇಳಿದ್ರು. ಸೊ ಆಲ್ಮೋಸ್ಟ್ ಆಗಿ ನಾನೇ ಅರ್ಧಕ್ಕರ್ಧ ಕಡಿಮೆ ಆಗಿ 28,500 ಚಿಲ್ಲರೆ ಆಯಿತು. ಸೊ ನಾನು 28,000 ಪೇ ಮಾಡಿದೆ. ಸೊ ಇದಕ್ಕೆ ನನಗೆ ಒಂದು ಕಾಟನ್ನು ಫ್ರೀ ಕೊಟ್ಟರು, ಅಂದರೆ ಇನ್ನೊಂದು ಬೆಡ್ಡನ್ನು ನನಗೆ ಫ್ರೀ ಕೊಟ್ಟರು. ಸೊ ಬಿಲ್ ನೀವು ನೋಡ್ಬೋದು, ಇದರಲ್ಲಿ ಇಷ್ಟು ಪೇ ಆಗಿದೆ. ಆ್ಯಂಡ್ ನೆಕ್ಸ್ಟು ಇದು ಏನು ಫಾರ್ಮ್ ಬಂದಿದೆ, HD form ಅನ್ನೋ ಥರ. ಆ್ಯಂಡ್ ನೆಕ್ಸ್ಟು 5 ಇಯರ್ಸ್ ವಾರಂಟಿ. ಇದನ್ನು ಬಂದು ನಾವು ಟ್ವಿಸ್ಟ್ ಮಾಡಬಾರ್ದು, ಅಂದರೆ ಬಗ್ಗಿಸ್ಬಾರ್ದು, ಇದ್ರ ಮೇಲೆ ನೀರು ಹಾಕಬಾರ್ದು. ಸೊ ಅದು ಇದರಲ್ಲಿರುವಂತಹ ಕಂಡೀಷನ್ಸ್. ಸೊ ಈ ಅಡ್ರೆಸ್ ಹೇಳ್ತೀನಿ ನಾನು. ಸೊ ಅಡ್ರೆಸ್ ಬಂದು ಇದು ಬರುತ್ತೆ. ನೀವು ಇಲ್ಲಿ ಕಾಣಿಸ್ತಾ ಇರುವಂತಹ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಹೋಗಿ, ನಿಮಗೆ ಫುಲ್ಲಾಗಿ ಅಲ್ಲಿ ಡೀಟೇಲ್ಸನ್ನು ಹೇಳ್ತಾರೆ. ಸೊ ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ಅಲ್ಲ, ಇಲ್ಲ ನನಗೆ ಯಾವುದಾದ್ರೂ ಡಿಸ್ಕೌಂಟ್ ಸಿಗುತ್ತೆ ಅಂತ ಏನೂ ಇಲ್ಲ. ಜಸ್ಟ್ ನಾನು ನಿಮ್ಗೆ ಹೇಳಬೇಕು ಹೇಳ್ತಿದ್ದೀನಿ ಅಷ್ಟೇ. ಹೋಲ್ಸೇಲ್ ಡೀಲರ್ ಇವರು. ನೀವು ಮನೆಗೆ ಏನಾದರೂ ಒಂದು ವೇಳೆ ಏನು ಕುಷನ್ಸ್ ಮಾಡಿಸ್ಬೇಕು, ಇಲ್ಲ mattress ತೊಗೋಬೇಕು, ಎಲ್ಲನೂ ನೀವು ಇಲ್ಲಿ ಬೇಕಾದರೆ ಆರ್ಡ್ರ್ ಕೊಟ್ಟು ಕೂಡ ಮಾಡ್ಕೋಬೋದು.
ಸೊ ಈ mattress ಬಂದು ಟೋಟಲಾಗಿ 56,000. ನನಗೆ 50% ಇದಾಯಿತು, ಕಡಿಮೆ ಆಯಿತು. ಮತ್ತು ಬಂದು ನನಗೆ ಒಂದು ಬೆಡ್ ಕೂಡ ಚಿಕ್ಕದಾಗಿ ಒಂದು 7,000 ರೂಪಾಯಿದು ಫ್ರೀ ಆಯಿತು. ಸೊ ಆ ಲೆಕ್ಕಕ್ಕೆ ಯೋಚನೆ ಮಾಡಿದ್ರೆ 28,000ದಲ್ಲಿ ನನಗೆ 7,000ವನ್ನು ಲೆಸ್ ಮಾಡಿದ್ರು ಕೂಡ ಇದು 21,000ಕ್ಕೆ ನನಗೆ ರೇಟ್ ಸಿಕ್ದಂಗೆ ಆಯಿತು. ಸೊ 5 ಇಯರ್ಸ್ ವಾರಂಟಿ ಇದೆ, ಅದೊಂದು ಬೆನಿಫಿಟ್ ಇದೆ. ಸೊ ನಮಗೆ ಹೊಸದಾಗೇ, ಅಂದರೆ ರಿಪೇರ್ ಅಂತ ಏನಿಲ್ಲ, ಎಕ್ಸ್ಚೇಂಜ್ ಬೇರೆ ನಮಗೆ ಹೊಸದಾಗೇ ಕೊಡ್ತಾರೆ. ಸೊ ಈ ಒಂದು ಆಫರ್ ಈ ಸ್ಲೀಪಲ್ಲಿದೆ. ನೀವು ಬೇಕು ಅಂತಂದರೆ ಆ ಅಡ್ರೆಸ್ಸಲ್ಲಿ ಕಾಲ್ ಮಾಡಿ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಆಲ್ಮೋಸ್ಟ್ ನನಗೆ ಇದು ನೋಡೋದಕ್ಕೆ ಈ ಥರ ಅನಿಸ್ತಿದೆ ನಿಮಗೆ. ನೀವು ಈ ಸೈಡ್ ನೋಡುವಾಗ ದೊಡ್ಡದಾಗೆ ಕಾಣಿಸುತ್ತೆ. ಫುಲ್ಲು 10 ಇಂಚ್ ಇದೆ ಇದು ನೋಡಿ, ದೊಡ್ಡ mattress ಇದು. ಹಾಗೆಯೇ ಇವತ್ತಿನ ರೆಸಿಪಿ ಬಂದು ಬಾಳೆಕಾಯಿ ಸಾರು. ಬಾಳೆಕಾಯಿನ ತೊಗೊಂಡು ಬಂದಿದ್ದೆ, ಒಂದು 2-3 ತಂದುಬಿಟ್ಟಿದ್ದೀನಿ. ಸೊ ನೋಡಲೇ ಇಲ್ಲ, ಫ್ರಿಜ್ ಮೇಲೆ ಇಟ್ಟಿದ್ದೆ. ಸರಿ, ಫ್ರಿಜ್ಜಲ್ಲಿ ಇಟ್ಟರೆ ಇದು ಬೇಗ ಹಾಳಾಗ್ಬಿಡುತ್ತೆ. ಫ್ರಿಜ್ಜಿಂದ ಹೊರಗಿಟ್ರೂ ಅಷ್ಟೇ, ಮ್ಯಾಕ್ಸಿಮಮ್ ತಂದು 3 ಡೇಸ್ ಒಳಗೆ ಖಾಲಿ ಮಾಡಬೇಕು. ಅದಕ್ಕೆ ಇವತ್ತು ಒಂದು ಹಾಕಿ ಬಂದು ಸಾರು ಮಾಡೋಣ ಅಂತ ಹೇಳಿ ಸಾರು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದರಿಂದ ಒಂದು ಬೆನಿಫಿಟ್ ಏನಪ್ಪ ಅಂತಂದರೆ, ಬಾಳೆಕಾಯಲ್ಲಿ ನಮಗೆ ಫೈಬರ್ ಜಾಸ್ತಿ ಸಿಗುತ್ತೆ. ಸೊ ವೆಯ್ಟ್ ಲಾಸ್ಗೆ ಟ್ರೈ ಮಾಡ್ತಾ ಇರೋರು ಬಾಳೆಕಾಯಿನ ಧಾರಾಳವಾಗಿ ತಿನ್ಬೋದು. ಸೊ ವೆಯ್ಟ್ ಲಾಸ್ಗೆ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗುವಂಥ ವೆಜಿಟೇಬಲ್ ಇದು. ಸೊ ಇದನ್ನು ನೀವು ಪಲ್ಯವಾಗಿ ಎಲ್ಲ ಕೂಡ ಮಾಡ್ಕೊಂಡು ಪಲ್ಯ, ಸಾಂಬಾರು ಮತ್ತು ಗ್ರೇವಿ, ಆ ಥರ ಎಲ್ಲ ಮಸಾಲೆ ಸಾರು ಎಲ್ಲನೂ ಮಾಡ್ಕೊಂಡು ತಿನ್ಬೋದು. ಇಲ್ಲಾಂದರೆ ಬಜ್ಜಿ ಥರ, ಆ್ಯಂಡ್ ನೆಕ್ಸ್ಟು ರೋಸ್ಟ್ ಮಾಡಿ ಫಿಶ್ದು ಒಂದು ಮಸಾಲೆ ಬರುತ್ತೆ, ಅದದ್ದು ಮಸಾಲೆ ಯೂಸ್ ಮಾಡಿ ಕೂಡ ಮಾಡ್ಬೋದು. ತುಂಬ ಟೇಸ್ಟ್ ಫಿಶ್ ತಿಂದಂಗೆ ಇರುತ್ತೆ. ಸೊ ಆ ಥರ ಕೂಡ ನೀವು ಮಾಡಿ ಕೂಡ ಇದನ್ನು ತಿನ್ಬೋದು. ಸೊ ಇದಕ್ಕೆ ನಾನು ಮೇಯ್ನಾಗಿ ಏನೇನು ಮಾಡ್ತಿದ್ದೀನಿ ಅಂತಂದರೆ, ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಪ್ಯಾನಲ್ಲಿ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಒಂದು 5-6 ಕಾಳಷ್ಟು ಮೆಂತ್ಯ ಮತ್ತು ಜೀರಿಗೆ, ಮೆಣಸು ಎಲ್ಲನೂ ಹಾಕಿ ಹುರ್ಕೋಬೇಕು. ಇದನ್ನು ನಾವು ಫಿಶ್ ಸಾಂಬಾರು ಏನು ಮಾಡ್ತೀವಿ ಆ ಪ್ರೊಸೀಜರಲ್ಲಿ ಮಾಡಿದ್ರೆ ಸಾರು ಟೇಸ್ಟಾಗಿರುತ್ತೆ. ಇಲ್ಲ ನಿಮಗೆ ಯಾವ ಥರ ಬೇಕೋ ಆ ಥರ ಕೂಡ ನೀವು ಮಾಡ್ಕೊಳ್ಳಿ. ಬಟ್ ನಾನು ಈ ಥರನೇ ಮಾಡೋದು, ಅಮ್ಮ ನನಗೆ ಈ ಥರನೇ ಹೇಳ್ಕೊಟ್ಟಿರೋದು. ಸೊ ಇದೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಇದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಇದೊಂಚೂರು ಅಂಟಂಟಿರೋದ್ರಿಂದ ಕಾಯಿ ನಾವು ಈ ರೀತಿ ಹುಳಿ ಇಟ್ಟು ಸಾಂಬಾರು ಮಾಡೋವಾಗ ಚೆನ್ನಾಗಿರುತ್ತೆ. ಸೊ ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ನೀಟಾಗಿ ಎಣ್ಣೆಯಲ್ಲಿ ಒಂದು ನಿಧಾನ ಫ್ಲೇಮ್ ಇಟ್ಟು ನಾವು ಹುರ್ಕೋಬೇಕು. ಆಮೇಲೆ ಒಂದು ಚಿಕ್ಕ ತುಂಡಷ್ಟು, ಒಂದು ಅರ್ಧ ನಿಂಬೆಹಣ್ಣಷ್ಟು ಹುಣಸೆ ಹಣ್ಣನ್ನು ಹಾಕಿ, ಅರಿಶಿಣ ಪುಡಿ ಹಾಕಿ ನಾವು ಚೆನ್ನಾಗಿ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಆಗೋ ರೀತಿ ಮಾಡ್ಕೋಬೇಕು. ನೋಡಿ, ಕೊಬ್ಬರಿ ಬಂದು ಆಲ್ಮೋಸ್ಟ್ ಅರ್ಧ ಖಾಲಿ ಆಗಿದೆ. ಆ ವಿಡಿಯೋ ಫಸ್ಟೇ ತೆಗೆದಿಟ್ಟಿದ್ದೆ ನಾನು, ಅದಕ್ಕೆ ಫಸ್ಟೇ ನಿಮಗೆ ಶೇರ್ ಮಾಡಿದೆ. ನೋಡಿ, ಇನ್ನೂ ಎಷ್ಟು ಫ್ರೆಶ್ ಆಗಿದೆ ಅಂತ. ಆಲ್ಮೋಸ್ಟು ಆ ಕೊಬ್ಬರಿ ತುರಿವಿಟ್ಟು ಒಂದು 5-6 ದಿವಸ ಆದಮೇಲೆ ನಾನು ಈ ಸಾಂಬಾರು ಮಾಡಿದ್ದು. ಸೊ ಚೆನ್ನಾಗಿ ಅದನ್ನು ನಾವು ಪಲ್ಯಗಳಿಗೆಲ್ಲನೂ ಯೂಸ್ ಮಾಡ್ಬೋದು. ತುರುವಿ ರೆಡಿಯಾಗಿ ನಾವು ತುರುವಿಟ್ಕೊಂಡಿದ್ರೆ ಪಲ್ಯಗಳಿಗೆ, ಸಾರುಗಳಿಗೆ ಹಾಗೇ ಹಾಕ್ಬೋದು. ಮಿಕ್ಸಿ ಕೂಡ ಕೆಡಲ್ಲ ಬೇಗ, ಮಿಕ್ಸಿ ಜಾರ್ ಆಗಲಿ ಬ್ಲೇಡ್ಸ್ ಆಗಲಿ ಹಾಳಾಗಲ್ಲ. ಸೊ ನಾವು ಆದಷ್ಟು ಕೈಯಲ್ಲೇ ತುರಿವಿಟ್ಕೊಳ್ಳೋದನ್ನು ನಾವು ಬಳಸಿ ಯೂಸ್ ಮಾಡುವಾಗ ನಮಗೆ ತೆಂಗಿನ ತುರಿ ಯಾವಾಗಲೂ ರೆಡಿ ಇತ್ತು ಅಂತಂದರೆ ಅಡುಗೆ ಕೆಲಸದಲ್ಲಿ ಒಂದು 10-15 ಭಾಗದಷ್ಟು ಕೆಲಸ ಉಳಿಯುತ್ತೆ. ಸೊ ಅದಕ್ಕೆ ನಾನು, ಯಾಕಂದರೆ ತೆಂಗಿನಕಾಯಿ ಒಡಿಬೇಕು, ಅದನ್ನು ತುರಿವಿಟ್ಕೋಬೇಕು, ಅಡುಗೆ ಕಟ್ ಮಾಡಿ ಹಾಕಬೇಕು, ಅದೊಂದು ದೊಡ್ಡ ಕೆಲಸ. ಟೆನ್ಷನ್ ಫ್ರೀ ಮಾರ್ನಿಂಗ್ಸ್ಗೆ ನಮಗೆ ಈ ರೀತಿ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆನೇ ಮಕ್ಕಳು ಟಿಫನ್ಗೆ ತೆಂಗಿನಕಾಯಿ ಹಾಕಿ ಏನಾದರೂ ಒಂದು ಪಲಾವು ಏನೋ ಒಂದು ಮಾಡೋವಾಗ ಅದು ಈಸಿ ಆಗುತ್ತೆ. ಸೊ ಇವತ್ತು ಒಂದು ಬಾಳೆಕಾಯಿ ಹಾಕಿ ಮಾಡ್ತಿದ್ದೀನಿ, ಯಾಕಂದರೆ ಒನ್ ಟೈಮ್ಗೆ ನಾನು ಶನಿವಾರ ಮಾಡ್ತಿರೋದ್ರಿಂದ ಭಾನುವಾರಕ್ಕೆ ನಾನ್ ವೆಜ್ ಮಾಡ್ತೀವಿ, ಸಾಂಬಾರು ವೇಸ್ಟ್ ಆಗಿಬಿಡುತ್ತೆ ಅಂತ ನೈಟ್ಗೆ ಖಾಲಿ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಎಲ್ಲ ಹಚ್ಚಿಟ್ಕೋತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳೋ ಟಿಪ್ ಏನು ಅಂತಂದರೆ, ಮೇಯ್ನಾಗಿ ನಮ್ಮ ಉದ್ಧಾರವನ್ನು ನಾವು ನೋಡಬೇಕು. ಅದು ಎಂಥ ಕ್ರಿಟಿಕಲ್ ಸಿಚುಯೇಷನ್ ಬಂದ್ರೂ ಆ ಟೈಮಲ್ಲಿ ಒಂದು ಸ್ವಲ್ಪ ಚಿಂತೆ ಪಟ್ಟು ಅದಕ್ಕೇನು ನಾವು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ನಾವು ಏನು ಮಾಡಬೇಕೋ ಅದನ್ನು ಯೋಚನೆ ಮಾಡಿ ಅದಕ್ಕೆ ತಕ್ಕ ಹಾಗೆ ಕೆಲಸಗಳನ್ನು ಮಾಡಬೇಕೇ ವಿನಃ ನಾವು ಆ ಒಂದು ತೊಂದರೆಗಳಲ್ಲೇ ಉಳ್ಕೋಬಾರ್ದು. ಆದಷ್ಟು ನಮ್ಮ ಒಂದು ಪ್ರಾಬ್ಲಮ್ಸಿಂದ ಹೊರಗೆ ಬಂದು, ಇಲ್ಲ ಯಾರಾದರೂ ಏನಾದರೂ ನಮ್ಮನ್ನು ಅಂದಿದ್ದಾರೆ ಅಂದರೆ ಅದರ ಬಗ್ಗೆ ಚಿಂತೆ ಮಾಡೋದು, ಯಾರಾದರೂ ನಮ್ಮನ್ನು ನೆಗ್ಲೆಕ್ಟ್ ಮಾಡಿದ್ರೆ ಅಂದರೆ ಅದ್ರ ಬಗ್ಗೆ ಚಿಂತೆ ಮಾಡೋದು, ಅಂಥವೆಲ್ಲ ಮಾಡದೆ ಆದಷ್ಟು ನಮ್ಮ ಕಡೆ ಫೋಕಸ್ಸಿಂದ ನಾವು ಏನು ಮಾಡಿದ್ರೆ ನಾವು ಉದ್ಧಾರ ಆಗ್ತೀವಿ, ಏನು ಮಾಡಿದ್ರೆ ದುಡ್ಡು ಸಂಪಾದನೆ ಮಾಡ್ತೀವಿ, ಏನು ಮಾಡಿದ್ರೆ ನಮ್ಮ ಒಂದು ಮೈಂಡ್ಸೆಟ್ಟನ್ನು ನಾವು ಹ್ಯಾಪಿಯಾಗಿ ಇಟ್ಕೋತೀವಿ, ನಮ್ಮನ್ನು ನಾವು ಚೆನ್ನಾಗಿ ಕೇರ್ ಮಾಡಬೇಕು ಮೇಯ್ನಾಗಿ. ಸೊ ಯಾರು ನಮ್ಮನ್ನು ಚೀಪಾಗಿ ಮಾತಾಡಿರ್ತಾರೆ, ಯಾರು ನಮ್ಮನ್ನು ಅಂದಿರ್ತಾರೆ, ಅವ್ರ ಮುಂದೆನೇ ನಾವು ಒಂದು ಕೈ ಚೆನ್ನಾಗಿದ್ದು ತೋರಿಸ್ಬೇಕು. ಸೊ ನಮ್ಮನ್ನು ಚೀಪ್ ಮಾಡಿಬಿಟ್ರು ಅನ್ನೋ ಕಾರಣಕ್ಕೆ ನಾವಲ್ಲಿ ಚೀಪ್ ಆಗಿಬಿಡಲ್ಲ. ಸೊ ನಾವು ಚೆನ್ನಾಗೇ ಇರ್ತೀವಿ ಫ್ಯೂಚರಲ್ಲಿ. ಸೊ ಅದನ್ನು ಫಸ್ಟ್ ಮನಸ್ಸಲ್ಲಿ ಇಟ್ಕೊಂಡು ಹೇಗೆ ಉದ್ಧಾರ ಆಗಬೇಕು ಅನ್ನೋದನ್ನು ನೋಡಿ, ಪ್ರಾಬ್ಲಮ್ ಕಡೆ ಫೇಸ್ ಮಾಡ್ತಾ, ಯಾರು ನೆಗ್ಲೆಕ್ಟ್ ಮಾಡಿದಾರೋ ಅವ್ರ ಕಡೆ ಫೋಕಸ್ ಮಾಡ್ತಾ ನಾವು ಬಂದು ಇರಬಾರ್ದು. ಆ ತೊಂದರೆಯಿಂದ ತಪ್ಪಿಸ್ಕೊಂಡು ಸಾಲ್ವ್ ಮಾಡಿಕೊಂಡು ನಮ್ಮನ್ನು ನಾವು ಉದ್ಧಾರ ಆಗೋದ್ರ ಕಡೆಗೆ ಗಮನ ಕೊಡಬೇಕು. ಮೇಯ್ನಾಗಿ ನಮ್ಮ ಕಡೆ ನಾವು ಫೋಕಸ್ ಮಾಡಬೇಕು. ಉದಾಹರಣೆಗೆ ಎಕ್ಸಸೈಸ್ ಮಾಡೋದು, ಚೆನ್ನಾಗಿ ನೀರು ಕುಡಿಯೋದು, ಹೆಲ್ದಿ ಫುಡ್ ಡಯಟನ್ನು ಫಾಲೋ ಮಾಡೋದು, ವೆಯ್ಟ್ ಲಾಸ್ ಮಾಡೋದು, ಮೇಯ್ನಾಗಿ ವೆಯ್ಟ್ ಲಾಸ್ ಮಾಡೋದು. ಹೇರ್ಸ್ ಬಂದು ತುಂಬ ಸ್ಪ್ಲಿಟೆಂಟ್ಸ್ ಆಗಿದೆ, ತುಂಬ ಹೇರೆಲ್ಲ ಡ್ರೈ ಆಗಿದೆ ಅಂದರೆ ಅದನ್ನು ಚೆನ್ನಾಗಿ ಕೇರ್ ಮಾಡೋದು, ಐಬ್ರೋಸ್ ಮಾಡಿಸ್ಕೊಳ್ಳೋದು, ನಮ್ಮ ಸ್ಕಿನ್ನನ್ನು ನಾವು ಚೆನ್ನಾಗಿ ಕೇರ್ ಮಾಡಿ ನೋಡ್ಕೊಳ್ಳೋದು, ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋದು, ಮಾರ್ನಿಂಗ್ ಅರ್ಲಿಯಾಗಿ ಎದ್ದೊಳೋದು, ಮನೆ ಕೆಲಸ ಬೇಗ ಮುಗಿಸ್ಕೊಳ್ಳೋದು, ನಿಮ್ಮ ದಿನನಿತ್ಯ ಏನಾದರೂ ಹೊಸದು ಕಲಿಯೋದು, ಏನಾದರೂ ಕೆಲಸ ಮಾಡ್ತಿದ್ದೀರಾ, ವರ್ಕಿಂಗ್ ವಿಮೆನ್ ಆಗಿದ್ದೀರಾ ಅಂದರೆ ಕರೆಕ್ಟಾಗಿ ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡಿ, ದುಂದು ವೆಚ್ಚ ಮಾಡದೆ ದುಡ್ಡನ್ನು ಕೂಡಿಡೋದು, ಈ ರೀತಿ ಪ್ರತಿಯೊಂದು ವಿಷಯದಲ್ಲೂ ನಾವು ಮನೇನ ನೀಟಾಗಿ ಇಟ್ಕೊಳ್ಳೋದು, ಈ ರೀತಿ ಎಲ್ಲದರಲ್ಲೂ ನಾವು ಫೋಕಸ್ ಆಗಿದ್ರಿ ಅಂದರೆ ಖಂಡಿತವಾಗ್ಲೂ ನಾವು ಉದ್ಧಾರ ಆಗೋದ್ರಲ್ಲಿ ಎರಡನೇ ಪ್ರಶ್ನೆ ಇಲ್ಲ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. Take care, bye.